Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಗುಂಡ್ಲುಪೇಟೆಯಲ್ಲಿ ಈ ಒಂದು ಸೋಲಾರ್ ಸರ್ವಿಸನ್ನು ಬಹಳ ಉತ್ಕೃಷ್ಟವಾಗಿ ಮತ್ತು ಗುಣಮಟ್ಟದ ಒಂದು ಸೋಲಾರ್ ಒಂದು ವ್ಯವಸ್ಥೆಯನ್ನು, ಸರ್ವಿಸನ್ನು ತಾವು ಕೊಡ್ತಾ ಇದ್ದೀರಿ.
ಹೌದು ಸರ್.
ಹಾಗಾಗಿ ತಮ್ಮ ಅಂಗಡಿಯಲ್ಲಿ ಯಾವ್ಯಾವ ರೀತಿ ಸೋಲಾರ್ಗಳು ಮತ್ತು ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಏನೇನು ನಿಮ್ಮಲ್ಲಿ ಇದು ಸಿಗುತ್ತೆ ಸರ್?
ಸರ್, ನಮ್ಮಲ್ಲಿ ಎಲ್ಲ ಥರದ ಸೋಲಾರ್ಸ್ಗಳು ಸಿಗುತ್ತೆ ಸರ್. ಸುಪ್ರೀಂ, ವಿಗಾರ್ಡ್, ಈಗಲ್, ನ್ಯೂಟೆಕ್ ಎಲ್ಲ ಬ್ರ್ಯಾಂಡ್ಗಳ ಸೋಲಾರ್ಗಳು ದೊರೆಯುತ್ತವೆ. ಮತ್ತು chimney, U P S, geyser, ಮತ್ತು ಇದು ಯಾವುದು chimney, U P S, geyser, mixie, iron box, ಮತ್ತು ಜಮೀನ್ ಸೋಲಾರ್ ಫೆನ್ಸಿಂಗ್, ಕ್ಯಾಮ್ರಾ, ಇದೆಲ್ಲ ದೊರೆಯ ಎನ್ರೈಸರ್ ಎಲ್ಲ ದೊರೆಯುತ್ತವೆ ಸರ್ ನಮ್ಮ ಹತ್ರ.
ಸರ್, ಹಾಗೆ ಈಗ ನೀವು ಒಂದು ಸೋಲಾರು ಕೆಟ್ಟೋಗುತ್ತೆ ಅಂತ ಇಟ್ಕೊಳ್ಳಿ, ಹಾಗಾಗಿ ಅವ್ರಿಗೆ ತಾವು ಮನೆ ಮನೆಗೆ ಹೋಗಿ ಸರ್ವಿಸ್ ಕೊಡ್ತೀರಾ ಏನು ಹೇಗೆ ಸರ್?
ಓಕೆ ಸರ್, ಅವರು ಫೋನ್ ಮಾಡ್ದ ಒಂದು ಹತ್ತು ನಿಮಿಷಕ್ಕೆ ನಾವು ಅವ್ರ ಮನೆ ಹತ್ರ ಇರ್ತೀವಿ, ಆಯಿತಾ?
ಹ್ಞೂ ಹ್ಞೂ
ಅವ್ರು ಹೇಳ್ದಂಗೆ ನಾವು ಅವರ ಸರ್ವಿ ಸೋಲಾರ್ ಏನಾದ್ರು ರಿಪೇರಿ ಇದ್ದರೆ ಸರ್ವಿಸ್ ಕೊಟ್ಟು ಸರ್, ಅವ್ರನ್ನ ನಾನು ಏನೋ ನನ್ನ ಸೋಲಾರ್ ಏನಾದ್ರು ನನ್ನ ಕಡೆಯಿಂದ ಸೋಲಾರ್ ಹಾಕಿಸ್ಕೊಂಡಿದ್ರೆ ಒಂದು ವರ್ಷ ಫ್ರೀ ಸರ್ವಿಸು ಅವ್ರಿಗೆ ಕೊಡ್ತೀನಿ ಸರ್.
ಸರ್, ಈಗ ಈಗ ನೋಡಿ ಅಲ್ಲಿ ನೋಡಿದೆ ದೊಡ್ಡ ದೊಡ್ಡ ಸೋಲಾರ್ಗಳಿದೆ. ಹಾಗಾಗಿ ತಮ್ಮ ಒಂದು ಇದರಲ್ಲಿ ಏನಾದ್ರು ಒಂದು ಕನ್ಸಿಸ್ಟಾಗಿ ಏನಾದ್ರು ಸ್ವಲ್ಪ ಬಿಡ್ ಬಿಡ್ಬೋದಾ ಸ್ವಲ್ಪ?
ಸರ್, ನಾನು ಎಲ್ಲ ಬೇರೆ ಊರಿಗಿಂತ ನಾನು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಸೋಲಾರ್ ಕೊಡ್ತೀನಿ ಸರ್. ಈಗ ಮೈಸೂರು ರೇಟ್ ಏನಿದೆ ಅದೇ ರೇಟ್ ನಾನು ಗುಂಡ್ಲುಪೇಟೆಯಲ್ಲಿ ನಾನು ಕೊಡ್ತೀನಿ ಸರ್.
ಸರ್, ಭಾಳ ಸಂತೋಷ. ಹಾಗೆ ಇನ್ನೊಂದು ಸರ್, ಈಗ ನೀವು ಬೈ ಚಾನ್ಸು ಈಗ ಈಗ ಬೇರೆ ಕಡೆ ಎಲ್ಲ ವಾರಂಟಿ ಕೊಡ್ತಾರೆ, ತಾವೇನಾದ್ರು ವಾರಂಟಿ?
ಹೌದು ಸರ್. ಸರ್, ಹತ್ತು ಈಗ ಸುಪ್ರೀಂ ಆದರೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ. ನ್ಯೂ ಟೆಕ್ ಹದಿನೈದು ವರ್ಷ ಇಪ್ಪತ್ತು ವರ್ಷ ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ. ಈಗಲಾದ್ರೆ ಅಷ್ಟೇ ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ.
ಹಾಂ
ಚಿಮಿನಿ ಆದರೂ ಸರ್ ಗ್ರಾಮ್ಟನ್ ಇದೆ, ಅದಾದರೆ ಸರ್ ಹತ್ತು ವರ್ಷ ಗ್ಯಾರಂಟಿ ಕೊಡ್ತೀವಿ.
ಹಾಂ
ಸುಪ್ರೀಂ ಚಿಮಿನಿ ಇದೆ, ಅದಾದರೆ ಒಂದು ವರ್ಷ ಆ ಥರ ಗ್ಯಾರಂಟಿ ಕೊಡ್ತೀವಿ. ಮತ್ತು ಕ್ಯಾಮ್ರಾಗಳಿವೆ, ಅದು ಕ್ಯಾಮ್ರಾ ಸೋಲಾರ್ ಕ್ಯಾಮ್ರಾ ಇದೆ, ಅದಾದರೆ ನಿಮಗೆ ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ.
ಸರ್, ಹಾಗೆ ಈಗ ಐರನ್ ಇಲ್ಲಿ ನೋಡಿದೆ, ಐರನ್ ಬಾಕ್ಸು ಮತ್ತು ಮಿಕ್ಸಿ ಎಲ್ಲ ಇದೆ.
ಹೌದು ಸರ್.
ತಾವು ಇದ್ರ ಬಗ್ಗೆ ಯಾವ ರೀತಿ ರೇಟು?
ಸರ್, ಐರ ಐರನ್ ಬಾಕ್ಸ್ ಇದೆ. ಐರನ್ ಬಾಕ್ಸ್ ನಿಮಗೆ ಅತಿ ಕಡಿಮೆ, ಬೇರೆ ಕಡೆಯಿಂದ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಐರನ್ ಬಾಕ್ಸ್ ಕೊಡ್ತೀವಿ. ಒಳ್ಳೆ ಕೆಲಿನೇಟರ್ ಒಳ್ಳೆ ಬ್ರ್ಯಾಂಡ್ ಇದೆ, ಅದರಿಂದ ನಾವು ಅದನ್ನ ಇದು ಮಾಡ್ತಾ ಇದ್ದೀವಿ ಸರ್.
ಸರ್, ವಾಟರ್ ಹೀಟರ್ ಏನಾರು ಇದೆಯಾ?
ವಾಟರ್ ಹೀಟರ್ ಇದೆಯಲ್ಲ ಸರ್, ಈಗ ವಾಟರ್ ಹೀಟರ್ ನಿಮಗೆ ಸೋಲಾರ್ ಇದೆ, ಅದೇ ವಾಟರ್ ಹೀಟರ್.
ಹಾಂ ಹಾಂ ಹಾಂ
ಮತ್ತು ಜಮೀನ್ ಸೋಲಾರ್ ಫೆನ್ಸಿಂಗ್ ಮಾಡ್ತಾ ಇದ್ದೀವಿ, ಅದೆಲ್ಲ ಮಾಡ್ತಾ ಇದ್ದೀವಿ ಸರ್.
ಹಾಂ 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 ಸರಿ, ಅಂದರೆ ಇದನ್ನು ನೀವು ಟ್ರಾನ್ಸ್ಪೋರ್ಟ್ ಮಾಡ್ಕೊಳ್ಳೋದು ಬೆಂಗಳೂರಿಂದನೇ ಮೈಸೂರಿಂದನೇ ಸರ್?
ಸರ್, ಬೆಂಗಳೂರು ಮತ್ತು ಮೈಸೂರು ಎರಡು ಕಡೆಯಿಂದ ಬರ್ತದೆ ಸರ್.
ಸರ್, ಹಾಗೆ ತಾವು ಗ್ರಾಹಕರು ನಿಮ್ಮನ್ನು ನೇರವಾಗಿ ಸಂಪರ್ಕ ಮಾಡಬೇಕು ಅಂತಂದರೆ ತಮ್ಮ ಮೊಬೈಲ್ ಸಂಖ್ಯೆನ ಕನ್ನಡದಲ್ಲಿ ಎರಡು ಸಲ ಹೇಳಿ ಸರ್.
ಒಂದು ನಿಮಿಷ ಕಟ್ ಮಾಡಿ
ಸರ್, ತಮ್ಮನ್ನು ನೇರವಾಗಿ ಸಂಪರ್ಕ ಮಾಡಬೇಕು ಅಂತಂದರೆ ಗ್ರಾಹಕರು ತಮ್ಮ ಮೊಬೈಲ್ ಸಂಖ್ಯೆಯನ್ನು ಕನ್ನಡದಲ್ಲಿ ಎರಡು ಬಾರಿ ಹೇಳಿ ಸರ್.
ಸರ್. ಎಂಟು ಎರಡು ಏಳು ಏಳು ಮೂರು ಏಳು ಒಂದು ಎರಡು ಸೊನ್ನೆ ಒಂಬತ್ತು ಸರ್.
ಇನ್ನೊಂದು ಸಂಖ್ಯೆ ಹೇಳಿ ಸರ್.
ಏಳು ಆರು ಒಂದು ಒಂಬತ್ತು ಏಳು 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 ನಾಲ್ಕು ಆರು ಸರ್.
ಭಾಳ ಧನ್ಯವಾದಗಳು ಸರ್. ಇಷ್ಟೋ ತನಕ ತಮ್ಮ ಒಂದು ಅಂಗಡಿಯಲ್ಲಿ ಸಿಗ್ತಕ್ಕಂತಹ ಎಲ್ಲ ಒಂದು ಸೋಲಾರ ಒಂದು ಇದ್ರ ಬಗ್ಗೆ ಬಹಳ ಉತ್ತಮವಾದಂತಹ ಮಾಹಿತಿ ಕೊಟ್ಟರೆ, ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.